ನಾಳೆಯಿಂದ 4 ದಿನಗಳವರೆಗೆ ದಾಂಡೇಲಿಯ ಬಸವೇಶ್ವರ ನಗರದ ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ಮೂರ್ತಿ ಪುನರ್ ಪ್ರತಿಷ್ಠಾಪನೆ ಹಾಗೂ ವರ್ಧಂತಿ ಉತ್ಸವ. ದಾಂಡೇಲಿ ನಗರದ ಬಸವೇಶ್ವರ ನಗರದಲ್ಲಿರುವ ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ಮೂರ್ತಿ ಪುನರ್ ಪ್ರತಿಷ್ಠಾಪನೆ ಹಾಗೂ ವರ್ಧಂತಿ ಉತ್ಸವವು ನಾಳೆ ಫೆಬ್ರವರಿ 22ರಿಂದ ಫೆಬ್ರವರಿ 25ರವರೆಗೆ ನಡೆಯಲಿದೆ. ನಾಳೆ ಸಂಜೆ 4 ಗಂಟೆಗೆ ಕುಳಗಿ ರಸ್ತೆಯ ಈಶ್ವರ ದೇವಸ್ಥಾನದಿಂದ ವಾದ್ಯ ಮೇಳಗಳ ಜೊತೆ ಅಂಬಾಭವಾನಿ ದೇವಸ್ಥಾನದ ಗೋಪುರದ ಕಳಶವನ್ನು ಭವ್ಯ ಶೋಭಾಯಾತ್ರೆಯ ಮೂಲಕ ತರಲಾಗುವುದು. ಫೆಬ್ರವರಿ 23ರಂದು ಬೆಳಿಗ್ಗೆ 9 ಗಂಟೆಯಿಂದ ಸಂಜೆಯವರೆಗೆ ವಿವಿಧ ಪೂಜಾ ಕಾರ್ಯಕ್ರಮಗಳಾದ ಗಣಹೋಮ, ಫಲ ಪ್ರಾರ್ಥನೆ, ಗುರು ಪ್ರಾರ್ಥನೆ, ನವಗ್ರಹ ಪೂಜೆ, ನವಗ್ರಹ ದಾನ, ಮಹಾಸಂಕಲ್ಪ ಹಾಗೂ ಇನ್ನಿತರ ಪೂಜಾ ಕಾರ್ಯಕ್ರಮಗಳು ನಡೆಯಲಿದೆ. ಫೆಬ್ರವರಿ 24ರಂದು ಬೆಳಿಗ್ಗೆ 9 ಗಂಟೆಯಿಂದ ಆರಂಭವಾಗುವ ಪೂಜಾ ಕಾರ್ಯಕ್ರಮದಲ್ಲಿ ಗುರುದೇವತಾ ಪ್ರಾರ್ಥನೆ, ಗಣಪತಿ ಪೂಜೆ, ಪ್ರತಿಷ್ಠಾ ದಿವಸ ಕರ್ಮಾಂಗ ಸುಲಗ್ನದಲ್ಲಿ ದೇವರ ಪ್ರತಿಷ್ಠೆ, ಪ್ರತಿಷ್ಠಾ ಕಲಶಾಭಿಷೇಕ, ಮಹಾಪೂಜೆ, ಪಂಚದುರ್ಗ ದೀಪ ಆರಾಧನೆ ಹಾಗೂ ಬ್ರಹ್ಮಕುಂಭ ಸ್ಥಾಪನೆ ಕಾರ್ಯ ನಡೆಯಲಿದೆ. ಫೆಬ್ರವರಿ 25ರಂದು ಬೆಳಿಗ್ಗೆ ಗುರು ಗಣಪತಿ ಪೂಜೆ ಹಾಗೂ ಮಹಾ ಚಂಡಿಕಾ ಯಾಗ ಮತ್ತು ಇನ್ನಿತರ ಹೋಮ ಹವನಗಳು ನಡೆಯಲಿದೆ. ಅಂದು ಮಧ್ಯಾಹ್ನ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಈ ಎಲ್ಲ ಪೂಜಾ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಅಂಬಾಭವಾನಿ ದೇವಿಯ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ಅಂಬಾಭವಾನಿ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ವಿನಂತಿಸಿದ್ದಾರೆ. ಇಂದು ಬುಧವಾರ ಸಂಜೆ 4 ಗಂಟೆಗೆ ದೇವಸ್ಥಾನದ ಹಿರಿಯ ಅರ್ಚಕರಾದ ಶರಣಪ್ಪ ಸಾಲಕ್ಕಿಯವರು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ. ಈ ಭಾಗದ ಜನತೆಯ ಬಹುವರ್ಷಗಳ ಕನಸು, ಸಂಕಲ್ಪ ಶ್ರೀ ಸ್ವಾಮಿಯ ಸನ್ನಿಧಿಯ ನವೀಕರಣ ಕಾರ್ಯ. ಇದೀಗ ಈ ಕಾರ್ಯ ಕೈಗೂಡಿದೆ. ನಾಳೆಯಿಂದ ವಿದ್ಯುಕ್ತವಾಗಿ ಶ್ರೀ ಸ್ವಾಮಿ ಸನ್ನಿಧಿಯ ನವೀಕರಣ ಪ್ರತಿಷ್ಠಾಪನಾ ಮಹೋತ್ಸವ ಆರಂಭ ಆಗಲಿಕ್ಕಿದೆ. ಏನು ಹೇಳ್ತೀರಿ ಈ ಕಾರ್ಯದ ಬಗ್ಗೆ? ಈ ಕೆಲಸದ ಬಗ್ಗೆ ಏನು ಹೇಳ್ತೀರಿ, ದೇವಸ್ಥಾನದ ಬಗ್ಗೆ?
ಕೆಲಸದ ಬಗ್ಗೆ ಅಗದಿ ಚಂದ ನಡ್ದೈತೆ ರೀ. ನಾಲ್ಕು ಮಂದಿ ಕಮಿಟಿಯವರು ಕಲ್ತು ಅಗದಿ ಚಂದ ಮಾಡ್ಲಕತ್ತಾರ. ಈಗ ಅಗದಿ ಚಂದ ಉದ್ಧಾರ ಆಗೈತೆ.
ಶ್ರೀನಾಥ್ ಪಾಸಲ್ಕರ್ ಅವರ ಅಧ್ಯಕ್ಷತೆಯ ನೂತನ ಕಮಿಟಿ ಈ ದೇವಸ್ಥಾನದ ನವೀಕರಣಕ್ಕಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಕೆಲಸವನ್ನು ಮಾಡಿದೆ. ಕಮಿಟಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರ ಸಂಪೂರ್ಣ ಸಹಕಾರದಲ್ಲಿ, ನಿಮ್ಮಂಥ ಹಿರಿಯರ ಆಶೀರ್ವಾದದಲ್ಲಿ ಈ ಕಾರ್ಯ ಒಂದು ಅಂತಿಮ ಹಂತದಲ್ಲಿದೆ. ನಾಳೆಯಿಂದ 5 ದಿನದವರೆಗೆ ಇಲ್ಲಿ ಅದ್ಧೂರಿ ಪೂಜಾ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಇದು ಈ ದೇವಸ್ಥಾನ ಎಷ್ಟು ವರ್ಷ ಆಯಿತು?
ಇದು ಮೂರ್ತಿ ಕೂತೆ 28 ವರ್ಷ ಆಯ್ತು ರೀ. ಮೊದಲ ಈ ಗದ್ದಿಗೆ ಮೇಲೆ 5 ವರ್ಷ ಮಾಡೀವಿ.
ಆ ಗದ್ಗೆ ಮೇಲೆ ಇದು ಆದ ನಂತರ ಇಲ್ಲಿ ಒಂದು ಗರ್ಭಗುಡಿ ಮಾಡಿ 28 ವರ್ಷ ಆಯ್ತು ಮೂರ್ತಿ ಕೂತು.
ಹಾಂ, ಆದರೆ ಪೂರ್ಣ ಪ್ರಮಾಣದ ದೇವಸ್ಥಾನ ಆಗಿರಲಿಲ್ಲ. ಪೂರ್ಣ ಪ್ರಮಾಣವಾಗಿ ದೇವಸ್ಥಾನ ಅದ ರೂಪದಲ್ಲಿ ಆಗಿರಲಿಲ್ಲ.
ಆಗಿರಲಿಲ್ಲ ರೀ.
ಕೆಲಸ ಕಾರ್ಯ ಅರ್ಧದಲ್ಲಿತ್ತು.
ಅಲ್ಲೇ ನಿಂತಿರ್ತೈತೆ. ಈಗ ನಾಲ್ಕು ಮಂದಿ ಕಮಿಟಿಯವರು ಚಂದಾಗೆ ಕೂಡಿ ಈ ವರ್ಷ ಅಗದಿ ಚಂದ ನಡೆಸಿಕೊಂಡು ಹೊಂಟಾರೆ.
ನಿಮಗೆ ಹೇಗೆ ಅನಿಸ್ತದೆ?
ನನಗೇನು ಅಗದಿ ಖುಷಿ ಅನ್ನಿಸ್ತೈತಿ.
ಕಮಿಟಿಯ ಬಗ್ಗೆ ಏನು ಹೇಳ್ತೀರಿ?
ಕಮಿಟಿ ಬಗ್ಗೆ ನನಗೆ ಆತ್ಮವಿಶ್ವಾಸದಿಂದ ಚಂದ ಮಾಡ್ಲಕತ್ತಾರ ಅಂತ ನನ್ನ ಆತ್ಮವಿಶ್ವಾಸ ಹೇಳ್ತೈತೆ.